ಇಲ್ಲಿ ಯಾವುದೋ ಒಂದು ಹಣ್ಣಿದೆ, ಇದು ತಿನ್ಬೋದಾ ಹೆಂಗೆ ಕತೆ ಇದು ಹಣ್ಣು ನನಗೂ ಗೊತ್ತಿಲ್ಲ, ರಿಸ್ಕ್ ಬೇಡ ಅನ್ಕೋತೀನಿ. ಇಲ್ಲಿ ತುಂಬ ಜನರಿದ್ದಾರೆ, ಇಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಈ ಫ್ಲವರ್ಸ್ ಎಲ್ಲ ಹುಡುಗಿಗೆ ಜಾಸ್ತಿ ಇಷ್ಟ ಆಗೋದು. ಎಲ್ಲರಿಗೂ ಮತ್ತೊಂದು ಹೊಸ vlog ಗೆ ಸ್ವಾಗತ. ಸೊ ಇವತ್ತಂತೂ ತುಂಬಾ ಡಿಫ್ರೆಂಟ್ ಲೊಕೇಶನ್ ಇರುತ್ತೆ. ನಾನು ಎಲ್ಲಿದ್ದೀನಿ ಅಂದರೆ ಲಾಲ್ಬಾಗ್ನಲ್ಲಿದ್ದೀನಿ. ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಇಲ್ಲಿಗೆ ಬರಬೇಕಂತ, ಸೊ ಫೈನಲಿ ಬಂದಿದ್ದೀನಿ. ಬನ್ನಿ ಇವಾಗ ಇಲ್ಲಿ ಏನೇನಿದೆ ಅದನ್ನೇ ನೋಡೋದು ಇವತ್ತಿನ vlog ಲ್ಲಿ. Let's start. ನಾನು ಫುಲ್ ಎಂಡಿಂಗಲ್ಲಿದ್ದೀನಿ. ಸೊ ಎಂಡಿಂಗಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ, ಅಲ್ಲಿಂದ ಬಂದೆ ಇಲ್ಲಿವರೆಗೆ. ಸೊ ಈ ಲೊಕೇಶನಲ್ಲಿ ಏನಂದರೆ ಸ್ವಲ್ಪ ನೀರಿದ್ದರೆ ಚೆನ್ನಾಗಿದ್ದಿರೋದೇನೋ, ನನಗೂ ಗೊತ್ತಿಲ್ಲ ಇಲ್ಲಿ ನೀರಿರುತ್ತೋ ಏನೋ ಅಂತ. ಮಳೆಗಾಲದಲ್ಲಿ ಇದ್ದರೂ ಇರ್ಬೋದು, ಇಲ್ಲ ನೀರು ಅವರೇ ಹಾಕ್ತಾರೋ ಹೆಂಗೆ ಗೊತ್ತಿಲ್ಲ. ಇಲ್ಲಿ ಫುಲ್ ಖಾಲಿ ಇದೆ. ಇಲ್ಲಿಂದ ಬನ್ನಿ ಇವಾಗ ಮುಂದೆ ಹೋಗೋಣ. ಫ್ಲವರ್ಸು ಅಂದ್ಕೊಂಡಷ್ಟಿಲ್ಲ, ಬನ್ನಿ ಅಂತೂ ತೋರಿಸ್ತೀನಿ, ಎಷ್ಟಿದೆ ಅಷ್ಟು ತೋರಿಸ್ತೀನಿ. ಇಲ್ಲೊಂದು ಜಾಗ ಇದೆ, ಇಲ್ಲಿ ಬರೀ ರೋಸ್ ಹೂವು ಅಷ್ಟೇ ಇದೆ. ಬನ್ನಿ ಇದು ತೋರಿಸ್ತೀನಿ. ಇಲ್ಲಿ ಝೂಮ್ ಮಾಡೋಕ್ಕಾಗಲ್ಲ ನಿಮಗಂತೂ, ಹಂಗೆ ನೋಡ್ಕೊಳ್ಳಿ. ಕಾಣಿಸ್ತಿದೆಯಾ ಗೊತ್ತಾಗ್ತಾಯಿಲ್ಲ. ತುಂಬ ಸಣ್ಣ ಸಣ್ಣ ಗಿಡ ಇದೆ, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಫೋನ್ ಕ್ಯಾಮ್ರಾ ಇದ್ದರೆ ಸ್ವಲ್ಪ ಝೂಮಾಗಿ ತೋರಿಸ್ಬೋದಿತ್ತು. ಇದು ನೋಡಿ ಇಷ್ಟೇ. ಇದು ಯಾವ್ದು ಗುರು ಜಾತಿನ ಈ ಥರ ಐತೆ? ಅಯ್ಯೋ ಅಮ್ಮ ಇದೆ, ಅವ್ರ ಮಕ್ಕಳು ನೋಡಿ ಇಲ್ಲಿ ಪ್ಯೂರ್ ಜಾತಿ ಥರ ಇದೆ. ನಮ್ಮ ಮನೆ ಹತ್ರ ಎಲ್ಲ ಇದ್ರೆ ಹಿಡ್ಕೊಂಡು ಹೋಗ್ಬಿಡ್ತಿದ್ದೆ ಇಷ್ಟೊತ್ತಿಗೆ ನಾನು. ಲಾಲ್ಬಾಗ್ನಲ್ಲಿ ಬರೀ ಫ್ಲವರ್ಸ್ ಇರುತ್ತೆ ಅಂದ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಜಲಪಾತನೇ ಇದೆಯಲ್ಲ ಗುರು. ಬನ್ನಿ ತೋರಿಸ್ತೀನಿ. ನಿಜ ನಾನು ಇದಂತ ಅಂದ್ಕೊಂಡಿರಲಿಲ್ಲ ಇದೆಲ್ಲ ಇರುತ್ತೆ ಅಂತ. ಏನಲ್ಲಿ ಜಲಪಾತ ಅಂತ ಬರ್ತಿದ್ದಾರೆ, ನೋಡಿದ್ರೆ ನಮ್ಮ ಊರು ಕೆರೆ ಥರ ಕಾಣಿಸ್ತಿದೆಯಪ್ಪ. ಇಲ್ಲಿ ಸ್ವಲ್ಪ ಕೋಲ್ಡ್ ಆಗಿದೆ ನೀರಿರೋದ್ರಿಂದ ಇರಬೇಕು.
All is said and done. Oh, I am restricted, fixed upon the web. I need to kick the habit that my mind is breathing in. Break out, I've got to see.
ನನಗಂತೂ ಆ ಹೂಗಳಿಗಿಂತ ಈ ಕೆರೆನೇ ಜಾಸ್ತಿ, ಕೆರೆನೋ ಜಲಪಾತ ಏನು ಗೊತ್ತಿಲ್ಲ ಇದು, ಇದೇ ಜಾಸ್ತಿ ಇಷ್ಟ ಆಗಿಬಿಟ್ಟಿದೆ. ಸೊ ಮೇಲೆ ಹೋಗೋಣ ಬನ್ನಿ ಆ ಕಡೆ. ಜಂಪ್ ಇಲ್ಲಿಂದ ಹೋಗಿ ಹೋಗಿ ಇಲ್ಲಿ ಯಾರು ಇಲ್ವಲ್ಲಪ್ಪ ಅಂತಾಗತ್ತೆ ಏನು ಇಲ್ಲಿ ಯಾರು ನೋಡೋಕೆ ಬರಲ್ವ ಹಿಂಗೆ. ಇಲ್ಲಿ ಸ್ಟೆಪ್ ಇದೆ, ಬನ್ನಿ ಸ್ಟೆಪ್ಪಿಂದ ಹೋಗೋಣ. ಏನು ಕಾಣಿಸ್ಬೋದು ನನಗೂ ಗೊತ್ತಿಲ್ಲ. ಅಲ್ಲಿ ಏನಿಲ್ಲ ಇಲ್ಲಿ, ಅದಕ್ಕೆ ಇಲ್ಲಿ ಯಾರು ಬರ್ತಾನೆ ಇಲ್ಲ. ನೋಡಿ ಇಲ್ಲಿ ಫುಲ್ಲು ಬಂಡೆ ಇದೆ ಅಷ್ಟೆ. ಮಳೆಗಾಲದಲ್ಲಿ ಇಲ್ಲಿವರೆಗೂ ನೀರು ಬರ್ಬೋದೇನೋ. ಎಂಟ್ರೆನ್ಸಲ್ಲಿ ಬ್ಯಾಗೆಲ್ಲ ಚೆಕ್ ಮಾಡಿಬಿಡ್ತಾರೆ, ಪ್ಲಾಸ್ಟಿಕೆಲ್ಲ ತಂದಿದ್ದಾರಾ ಇಲ್ವಾ ಅಂತ. ಬಟ್ ಆದರೂ ಇಲ್ಲಿಗೆ ಪ್ಲಾಸ್ಟಿಕ್ಕು ಅದೆಲ್ಲ ತಂದು ಎಸೆಯೋರು ಇದ್ದಾರೆ, ಯಾರಂತ ಗೊತ್ತಿಲ್ಲ. ಏನು ಚೆಕಿಂಗ್ ಮಾಡ್ತಾರೋ, ಚೆಕಿಂಗ್ ಮಾಡಿದ್ರು ಅವ್ರು ಏನು ಮಾಡ್ತಾರೆ ಈ ಥರ. ಎಷ್ಟು ಚೆನ್ನಾಗಿರೋ ಜಾಗ, ಈ ಪ್ಲಾಸ್ಟಿಕ್ ಒಂದೇ ಖರಾಬಾಗುತ್ತೆ, ಖರಾಬಾಗಿ ಕಾಣಿಸುತ್ತೆ.
ಹೇಳಿದ್ರೆ ಪ್ರಯೋಜನ ಇಲ್ಲ, ಜಸ್ಟ್ ನೋಡ್ಕೊಂಡು ಹೋಗೋದಷ್ಟೇ, ಇನ್ನೇನು ಮಾಡೋದು. ಬನ್ನಿ. ಈ ಫ್ಲವರ್ಸ್ ಎಲ್ಲ ಹುಡುಗಿಗೆ ಜಾಸ್ತಿ ಇಷ್ಟ ಆಗೋದು, ಹುಡುಗರಿಗೆ ಈ ಥರ ಕೆರೆ, ಈ ಥರ ಮರ ಅದೇ ಜಾಸ್ತಿ ಇಷ್ಟ ಆಗುತ್ತೆ ನನ್ನ ಪ್ರಕಾರ. ನನಗೆ ಹೂವು ನೋಡೋಕ್ಕೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಇಲ್ಲಿ ಬಂದಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಆಯಿತು, ಸ್ವಲ್ಪ ಇಲ್ಲಿ ಜಾಸ್ತಿ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಈ ಎದ್ದು ಯಾಕೋ ನನ್ನನ್ನೇ ಹಿಡ್ಕೊಂಡು ಹೋಗೋ ಥರ ಬರ್ತಿದೆಯಲ್ಲಪ್ಪ, ಎಲ್ಲ ಫಿಶ್ ಹಂಟಿಂಗ್ ಮಾಡ್ತಾಯಿದ್ಯೇನೋ. ಅಲ್ಲಿಂದ ಸೀದಾ ಬಂದೆ, ನೋಡಿದ್ರೆ ಇಲ್ಲಿರೋದೆಲ್ಲ ಫ್ಲವರ್ಸು. ಸೊ ಫ್ಲವರೆಲ್ಲ ನೋಡ್ಕೊಂಡು ಬರ್ತಾ, ಸೊ ನನಗೇನು ಅಷ್ಟು ಇಂಟ್ರೆಸ್ಟ್ ಇಲ್ಲ, ಸೊ ಹುಡುಗಿರು ನೋಡಲಿ ಅಂತ ಮಾಡ್ತಾಯಿದ್ದೀನಿ. ಸ್ಪೆಷಲಿ ನಮ್ಮಮ್ಮ, ಇದು ಅಮ್ಮನಿಗೆ ಇಷ್ಟ ಆಯಿತು. ಏನಪ್ಪ ಇದು ಆ್ಯಂಥೋರಿಯಮ್. ಮತ್ತು ಅಲ್ಲಿಂದ ಹಂಗೆ ಹೋದೆ, ಅಲ್ಲೇನು ಅದೇ ಯಾವುದೋ ಒಂದು ಗ್ಲಾಸ್ ರೂಮ್ ಅಂತ ಏನೋ ಒಂದಿತ್ತು, ಅದರೊಳಗಡೆ ಅಲ್ಲಿ ಹೋದೆ. ಇಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಇವು ನವಿಲು ಸ್ವಲ್ಪ ಇಷ್ಟ ಆಯ್ತು ನನಗೆ. ಅದು ಬಿಟ್ಟರೆ ಹಿಂಗೆ ಆನೆ ಗೀನೆ ಏನೆಲ್ಲ ಮಾಡಿದರು. 26 ಜನವರಿಗೆ ಮಾಡಿರೋದಂತೆ, ಅಲ್ಲಿವರೆಗೆ ಇರುತ್ತಾ ನನಗೂ ಗೊತ್ತಿಲ್ಲ. ಎಲ್ಲ ನೋಡಿಕೊಂಡು ಹಂಗೆ ನಡೀತಾ ನಡೀತಾ ಕೆಲವೊಂದು ಸಿನಿಮ್ಯಾಟಿಕ್ ಶಾರ್ಟೆಲ್ಲ ತಗೊಂಡೆ. ಅಲ್ಲಿಂದ ಹಂಗೆ ಹೋದೆ. ಇಲ್ಲಿ ತುಂಬ ಜನರಿದ್ದಾರೆ, ಇಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಬಂದು ನೋಡಿದ್ರೆ ಏನೂ ಇಲ್ಲ, ಸುಮ್ಮನೆ ಎಲ್ಲ ನೋಡ್ತಾ ಇದ್ದಾರೆ, ಏನಂತ ನನಗೂ ಗೊತ್ತಿಲ್ಲಪ್ಪ. ಏನೋ ವ್ಯೂ ಪಾಯಿಂಟ್ ಅಂದ್ಕೊಂಡ್ರೆ ಜಸ್ಟ್ ಪಾರಿವಾಳ ಅಷ್ಟೇ ಇದೆ ಇಲ್ಲಿ. ಈ ಸ್ಪಾಟ್ ಇಲ್ಲಿ ಬಂದು ಇಲ್ಲಿಂದ ಕೆಳಗಡೆ ನೋಡಲಿ ಅಂತ ಮಾಡಿರೋ ಥರ ಇದೆ. ಇಲ್ಲಿ ನೋಡೋಕ್ಕಂತೂ ಏನಿಲ್ಲ, ಇಲ್ಲಿಂದ ಕೆಳಗಡೆ ನೋಡಬೇಕು, ಒಂದು ಸ್ವಲ್ಪ ವ್ಯೂ ಇದೆ. ಇದೇ ನೋಡಿ ಆ ಗ್ಲಾಸ್ ರೂಮ್. ಗ್ಲಾಸ್ ರೂಮಲ್ಲಿ ಏನಿದೆ ಅಂದರೆ ಬರೀ ಫ್ಲವರ್ಸು ಅಷ್ಟೇ. ಸೊ ಫ್ಲವರಲ್ಲಿ ಡಿಸೈನ್ ಡಿಸೈನ್ ಫ್ಲವರ್ಸ್ ಇದೆ. ಮತ್ತು ಅದೇನೋ ಒಂಥರ ಮೌಂಟೇನ್ ಥರ ಕಟ್ಬಿಟ್ಟಿದ್ರಪ್ಪ. ಇದೆಲ್ಲ ಒಂಥರ ಡಿಸೈನ್ ಏನು ನನಗೂ ಗೊತ್ತಾಗ್ತಿಲ್ಲ ಏನು ಡಿಸೈನ್ ಇದೆಯಾ ಅಂತ. ಸೊ ಬಟ್ ಫ್ಲವರ್ಸ್ ಎಲ್ಲ ಚೆನ್ನಾಗಿದೆಯಪ್ಪ. NCS ಅಂದರೆ ಏನಂತ ನನಗೂ ಗೊತ್ತಿಲ್ಲ, ಗೊತ್ತಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ನೋಡಿ ಇದೆಲ್ಲ ಇತ್ತು. ನೋಡಿ ಇಲ್ಲೊಂದು ಮೌಂಟೇನ್ ಥರ ಕಟ್ಬಿಟ್ಟಿದ್ದಾರೆ, ಅಲ್ಲಿಂದ ಅದೆಲ್ಲ ಏನೋ ನೀರು ಬರೋ ಥರ ಎಲ್ಲ ಮಾಡಿದ್ದಾರೆ. ಸೊ ಟೈಮ್ ಪಾಸ್ ಆಗುತ್ತೆ ಅಂತ ಟೈಮ್ ಲ್ಯಾಪ್ಸೇ ಹಾಕ್ಬಿಟ್ಟೆ, ಸುಮ್ಮನೆ ಏನೋ ಎಳೆಯೋದಕ್ಕಂತ. ಎಲ್ಲ ಹೂವೆಲ್ಲ ನೋಡಿಕೊಂಡು ಹಂಗೆ ಹೋದೆ ಹೋದೆ. ಏನಿಲ್ಲ ಇದ್ರೊಳಗೆ ಬರೀ ಹೂವು ಅಷ್ಟೇ ಇದೆ, ಇನ್ನೇನಿಲ್ಲ. ಹೂವು ಬಿಟ್ಟರೆ ಏನಿಲ್ಲ. ನನ್ನ ಮುಖ ನೋಡಿ ನೀವು ಬೇಜಾರಾಗಬೇಡಿ. ಸನ್ಫ್ಲವರ್ ನೋಡಿ. ಇಷ್ಟೊತ್ತು ರೆಕಾರ್ಡ್ ಮಾಡಿದ್ದೀನಿ, ಇದು ಏನು ಅಷ್ಟು ನನಗೆ ಇಷ್ಟ ಆಗ್ತಾಯಿಲ್ಲ. ಈ ಸನ್ಫ್ಲವರ್ ಒಂದೇ ನನಗೆ ಈ ಹೂವಿನಲ್ಲಿ ಇಷ್ಟ ಆಗ್ತಾ ಇರೋದು ಅನ್ಕೋತೀನಿ. ಇದು ಸ್ಟಾರ್ಟಿಂಗ್ ಆಗಿರೋ ಜಾಗ, ಇಲ್ಲಿ ನಾನು ತೋರಿಸಿಲ್ಲ ನಿಮಗೆ, ನೋಡ್ಕೊಬಿಡಿ. ಹಂಗೆ ಇಷ್ಟೇ ಇರೋದು ಇಲ್ಲಿ. ನಾನು ತುಂಬ ಇದೆ, ನನಗೂ ಗೊತ್ತಿಲ್ಲ ನಾನು ಎಲ್ಲ ಕವರ್ ಮಾಡಿದ್ದೀನಂತ, ಯಾವುದಲ್ಲಿದೆ ಅಂತ ನನಗೂ ಗೊತ್ತಿಲ್ಲ. ನನ್ನ ಪ್ರಕಾರ 80% ಕವರ್ ಆಗಿದೆ ಅನ್ಕೋತೀನಿ. ಇಲ್ಲಿ ಯಾವುದೋ ಒಂದು ಹಣ್ಣಿದೆ, ಇದು ತಿನ್ಬೋದಾ ಹೆಂಗೆ ಕತ್ತಿದೆ ಹಣ್ಣು ನನಗೂ ಗೊತ್ತಿಲ್ಲ, ರಿಸ್ಕ್ ಬೇಡ ಅನ್ಕೋತೀನಿ. ನೋಡಿದ್ರೆ ಏನೋ ನೆಲ್ಲಿಕಾಯಿ ಥರ ಇತ್ತು, ತಿನ್ನೋ ಥರ ಏನು ಕಾಣಿಸ್ತಿಲ್ಲ. ತಿನ್ನೋ ಥರ ಇದ್ದರೆ ಹಿಂಗೆ ಬಿಡ್ತಿದ್ರಾ? ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ, ತಿನ್ನೋದಾ ತಿನ್ನಬಾರ್ದಾ ಹಿಂಗೆ ಅಂತ. ಟೇಸ್ಟ್ ಮಾಡಲಾ?
ಸ್ಟಾರ್ಟೇ ಆಗ್ಬಿಡ್ತಾ? ನನ್ನ ಫೇಸ್ ಕಾಣಿಸ್ತಿದೆಯಾ? ನನಗೂ ಗೊತ್ತಾಗ್ತಾ ಇಲ್ಲ. ಏನು ಮಾಡಿದ್ದೀನಿ, ಸುಮ್ಮನೆ ಬಂದಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಫುಲ್ ಫ್ಲವರ್ಸ್ ಇರುತ್ತೆ ಅಂತ. ಫುಲ್ ಏನು ಫ್ಲವರ್ಸ್ ಹಂಗೇನು ಕಾಣಿಸ್ತಿಲ್ಲ. ನಿನ್ನೆ ನನ್ನ ಫೇಸೇ ಕಾಣಿಸ್ತಿಲ್ವಲ್ಲಪ್ಪ. ಯಾವ ಸೈಡ್ ಸನ್ಲೈಟ್ ಇದೆ? ಓ ಓಕೆ, ಈ ಸೈಡ್ ಸನ್ಲೈಟ್ ಇದೆ. ಸೊ ಇಲ್ಲಿಂದ ಮಾತಾಡೋಣ. ಏನು ಅಷ್ಟೇ, ನನಗೂ ಗೊತ್ತಿಲ್ಲ ಶೂಟ್ ಹೆಂಗೆ ಮಾಡಿದ್ದೀನಿ. ಅಷ್ಟು ಜಾಸ್ತಿ ಮಾತಾಡಿಲ್ಲ ಅನ್ಕೋತೀನಿ, ಅಲ್ಲೆಲ್ಲ ತೋರ್ಸೋಕ್ಕೂ ಆಗಿಲ್ಲ ಅಷ್ಟು. ಓಕೆ ಅನ್ಕೋತೀನಿ ಅಲ್ವಾ? ನನಗೂ ಗೊತ್ತಿಲ್ಲ ಎಷ್ಟು ಕವರ್ ಆಗಿದೆ ಅಂತ. ನನ್ನ ಪ್ರಕಾರ 80% ಆಗಿರಬೇಕೇನೋ ಅಂದ್ಕೊಂಡೆ. ಎಷ್ಟು ಇರೋಷ್ಟೇನು ಚಿಕ್ಕದಿಲ್ಲ ಇದು, ತುಂಬ ದೊಡ್ಡದಿದೆ. ಯಪ್ಪ, ನಾನು ಇಷ್ಟೇ ಒಂದು ಸ್ವಲ್ಪ ಜಾಗದಲ್ಲಿ ಇದೆ ಅಂದ್ಕೊಂಡ್ರೆ ಇದೇನು ಕಮ್ಮಿ ಚಿಕ್ಕದ? ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ತುಂಬ ರಾ ವಿಡಿಯೋ ಇರುತ್ತೆ, ಸುಮ್ಮನೆ ಎಡಿಟಿಂಗು ಮೀಮ್ಸು ಅದೇನಿರಲ್ಲ. ಸೊ ಒಂಥರ ಕಾಮ್ ವಿಡಿಯೋ, ನಿಮ್ಗೆ ಇಷ್ಟ ಆಗುತ್ತಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸ್ವಲ್ಪ ಹೊತ್ತು ಇಲ್ಲಿ ಮಲ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಸ್ವಲ್ಪ ಹಂಗೆ ಇದರಲ್ಲೇ ಏನಪ್ಪ ಹೇಳೋದು, ಇದು ನೆಲದಲ್ಲಿ ಇದಕ್ಕೆ ಏನು ಹೇಳೋದು, ಲಾನ ಏನು ಹೇಳ್ತಾರೆ ನನಗೂ ಗೊತ್ತಿಲ್ಲ. ಬನ್ನಿ ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ಮಾಡಿ. ಇವಾಗ 2 ಗಂಟೆ ಆಗಿದೆ. ಇನ್ನು ಅಲ್ಲಿಂದ ಹೊರಡೋದೆ, ಇನ್ನು ಹೋಗಿ ಎಡಿಟಿಂಗು ಮಾಡಬೇಕಾದ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಅದಕ್ಕೆ ಬಸ್ಸು ಗೊತ್ತಿಲ್ಲ. ನನ್ನ ಕತೆ ಮತ್ತೆ ಹೇಳ್ತೀನಿ ಇಲ್ಲಿ ನಿಮಗೆ. ಇಲ್ಲಿ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಳ್ಳೋಣ ಅಂತ ನೋಡಿದ್ರೆ ಇಲ್ಲಿ ಫುಲ್ ಇರುವೆ ಗುರು, ಹೆಂಗೈತೆ ಗೊತ್ತಾ ನೋಡಿ ಒಂದ್ಸಲ ಫುಲ್ ಝೂಮ್ ಹಾಕು, ಫುಲ್ ಇರುವೆ ಇದೆ ಇಲ್ಲಿ. ಇಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋದಪ್ಪ. ಅಲ್ಲಿ ಸ್ವಲ್ಪ ನೆರಳಿದೆ, ಅಲ್ಲಿಗಾದ್ರೂ ಹೋಗಿ ಚೆಕ್ ಮಾಡ್ತೀನಿ. ಇಲ್ಲಿ ಇಲ್ಲಾದರೆ ಇಲ್ಲಿ ಮಲ್ಕೊಳ್ಳೋಣ. ಅದು ಮರದ ಹತ್ರ ಇರೋದ್ರಿಂದ ಇದು ಇರುವೆ ಜಾಸ್ತಿ ಇರ್ಬೋದೇನೋ ಇಲ್ಲಿ. ಓಕೆ, ಇಲ್ಲೇ ಮಲ್ಕೊಳ್ತೀನಿ ಸ್ವಲ್ಪ ಹೊತ್ತು.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು.
ಸೊ ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ಮಲ್ಕೊಂಡೆ, ಏನು ನಿದ್ರೆ ಏನಿಲ್ಲ, ಜಸ್ಟ್ ಒಂದು ವೀಡಿಯೋಗಷ್ಟೇ. ಸೊ ಏನು ಮಾಡೋದು ಇವಾಗ, ಡೈರೆಕ್ಟ್ ಹೋಗೋದೆ, ಇನ್ನೇನು ಮಾಡೋಕ್ಕಾಗಲ್ಲ. ಏನು ತೋರ್ಸೋಕ್ಕಂತೂ ಏನಿಲ್ಲ ಅನ್ಕೋತೀನಿ. ನನಗನ್ಸ್ತಾ ಇದೆ ಈ vlog ನ ಇಲ್ಲಿಗೆ ಏನು ಮಾಡಬೇಕಂತ. ಮತ್ತೆ ಇದನ್ನ ಡ್ರ್ಯಾಗ್ ಮಾಡಿದ್ರೆ ಚೆನ್ನಾಗಿರಲ್ಲ, ಏನೋ ಬೇರೆ vlog ಬೀಳುತ್ತೆ. ಸೊ ಅದಕ್ಕೆ ಈ vlog ನ ನಾನು ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ vlog ನಲ್ಲಿ. ಅಲ್ಲಿವರೆಗೂ take care, bye bye, bye bye from Lalbagh, Bengaluru.
Vote ಬತ್ತೀಯಾ? ಟಾಟಾ.